ನೋಡಿ, ಗಾಂಧಿಯವರು ಕರ್ನಾಟಕಕ್ಕೆ ಬಂದು 100 ವರ್ಷ ಆಯಿತು. 100 ವರ್ಷದ ಹಿಂದೆ ಬೆಳಗಾವಿಯ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷತೆಯನ್ನು ವಹಿಸಿದರು. ಮಹಾತ್ಮ ಗಾಂಧಿಯವರು ವಹಿಸಿದ ಮೊದಲ ಅಧಿವೇಶನ ಮತ್ತು ಕಡೆಯ ಅಧಿವೇಶನ ಅದು. ಒಮ್ಮೆ ಮಾತ್ರ ಅವರು ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷತೆ ವಹಿಸಿದ್ದು. 100 ವರ್ಷ ಆಗಿದೆ. ಈಗಿನ ಕಾಂಗ್ರೆಸ್ಸು ಗಾಂಧಿಯ ವೈಚಾರಿಕ ವಾರಸುದಾರ ಆಗಿಲ್ಲ. ಅವಲೋಕನ ಮಾಡಿಕೊಳ್ಬೇಕಾದ ಅವಶ್ಯಕತೆ ಇದೆ. ಇದು ಗಾಂಧಿ ಕಾಂಗ್ರೆಸ್ ಅಲ್ಲ, ಇದು ಗೂಂಡಾ ಕಾಂಗ್ರೆಸ್ಸು. ಅವಲೋಕನ ಮಾಡಿಕೊಳ್ಬೇಕಾದ ಅವಶ್ಯಕತೆ ಇದೆ. ಗಾಂಧಿ ಒಡೆದಾಳುವ ನೀತಿಯ ವಿರುದ್ಧ ಇದ್ದರು. ಇವ್ರದ್ದು ಒಡೆದಾಳುವುದನ್ನೇ ನೀತಿ ಮಾಡ್ಕೊಂಡಿದ್ದಾರೆ. ಗಾಂಧಿ ಅಹಿಂಸೆಯ ಪ್ರತಿಪಾದನೆ ಮಾಡ್ತಾ ಇದ್ದರೆ, ಇವರು ಹಿಂಸೆ ನಡೆಸಿದ SDPI, PFI ಮಾತ್ರ ಅಲ್ಲ, DJ Halli, KG Halli, Hubballi ಗಲಭೆ ಸೇರಿದಂತೆ ಹಿಂಸೆ ನಡೆಸಿದವರನ್ನು ಮತ ಬ್ಯಾಂಕ್ ಮಾಡಿಕೊಂಡು ಅವರ ಕೇಸ್ಗಳನ್ನು ವಾಪಸ್ ತೆಗೆದುಕೊಂಡಿದ್ದಾರೆ. ಗಾಂಧಿ ಪಾರದರ್ಶಕತೆ ಮತ್ತು ಪ್ರಾಮಾಣಿಕತೆಗೆ ಒತ್ತು ಕೊಟ್ಟಿದ್ದರು. ಒಂದೊಂದು ರೂಪಾಯಿಗೂ ಲೆಕ್ಕ ಕೇಳ್ತಾ ಇದ್ರು. ಈಗ ಅಡಿಗೆ 100 ರೂಪಾಯಿ ಫಿಕ್ಸ್ ಮಾಡಿ ಲಂಚ, ಬೆಂಗಳೂರಿನಲ್ಲಿ ಪ್ಲಾನ್ ಸ್ಯಾಂಕ್ಷನ್ ಮಾಡೋದಕ್ಕೆ ಲಂಚ ಕೊಡಬೇಕಾದ ಸ್ಥಿತಿ ಇದೆ. ಹುದ್ದೆಗಳಿಗೆ, ಆಯಕಟ್ಟಿನ ಹುದ್ದೆಗಳಿಗೆ ರೇಟ್ ಫಿಕ್ಸ್ ಮಾಡಿದ್ದಾರೆ. ಕೆಲವು ಹುದ್ದೆಗಳನ್ನು ಹರಾಜು ಹಾಕ್ತಾರೆ. ಭ್ರಷ್ಟಾಚಾರ ಇಲ್ಲದೆ ಯಾವ ಕೆಲಸವೂ ಆಗಲ್ಲ ಅನ್ನೋದು ಇವತ್ತಿನ ಸ್ಥಿತಿಯಾಗಿದೆ. ಆ ಗಾಂಧಿ ವಂಶವಾದದ ವಿರುದ್ಧ ಇದ್ದರು. ಇದು ವಂಶವಾದವನ್ನೇ ತನ್ನ ಮುಖ್ಯ ಆಧಾರವಾಗಿ ಮಾಡಿಕೊಂಡಿದೆ ಇವತ್ತಿನ ಕಾಂಗ್ರೆಸ್. ನಾವು ಗಾಂಧಿ ಹೆಸರಿನಲ್ಲಿ ನೆನಪು ಮಾಡ್ಕೊಳ್ಬೇಕಾದ್ರೆ ಗಾಂಧಿ ಹೇಳ್ತಾ ಇದ್ದಂಥ ತತ್ವಗಳನ್ನು ವಿಮರ್ಶೆ ಮಾಡಬೇಕಾದ ಅವಶ್ಯಕತೆ ಇದೆ. ಗಾಂಧಿ ಸ್ವತಂತ್ರ ಬಂದ ತಕ್ಷಣ ಒಂದು ಮಾತು ಹೇಳಿದರು, ನೋಡಿ, ಕಾಂಗ್ರೆಸ್ ಅನ್ನೋದು ಒಂದು ಪೊಲಿಟಿಕಲ್ ಪಾರ್ಟಿ ಅಲ್ಲ, ಇದೊಂದು ಸ್ವತಂತ್ರ ಹೋರಾಟಗಾರರ ವೇದಿಕೆ, ಪ್ಲಾಟ್ಫಾರ್ಮ್, ಇದನ್ನು ವಿಸರ್ಜನೆ ಮಾಡಿ ಅಂತ ಹೇಳಿದರು. ಗಾಂಧಿ ಹಾಗೆ ಹೇಳಿ 75 ವರ್ಷಗಳು ಕಳೆದಿದ್ದಾವೆ. ಈ ಕಾಂಗ್ರೆಸ್ ಬೇರೆ, ಆ ಕಾಂಗ್ರೆಸ್ ಬೇರೆ. ಆ ಕಾಂಗ್ರೆಸ್ಸು ಗೋಹತ್ಯೆ ವಿರುದ್ಧ ನಿರ್ಣಯ ಮಂಡಿಸಿತ್ತು. ಆ ಗಾಂಧಿ ನನಗೆ ಒಂದು ದಿನದ ಅಧಿಕಾರ ಸಿಕ್ಕಿದ್ರು ಸಂಪೂರ್ಣ ಗೋಹತ್ಯೆ ನಿಷೇಧ ಮಾಡ್ತೀನಿ ಅಂತ ಹೇಳಿದರು.
ಗೋಹತ್ಯೆ ನಿಷೇಧ ಮಾಡ್ತೀನಿ ಅಂತ. ಈ ಕಾಂಗ್ರೆಸ್ಸು ಗೋ ಹಂತಕರಿಗೆ, ಗೋ ಹತ್ಯೆ ಮಾಡೋರಿಗೆ, ಗೋ ಕಳ್ಳರಿಗೆ ಬೇಕಾದ ರೀತಿಯಲ್ಲಿ ವರ್ತಿಸ್ತಾ ಇರುವ ಕಾಂಗ್ರೆಸ್ಸು.